ಇವು ಘಟನೆಗೆ ಅಲ್ಲಿ ಯಾರು ಇರ್ತಕ್ಕಂಥ ಏನಲ್ಲಿ ಜವಾಬ್ದಾರಿ ಇರ್ತಕ್ಕಂಥವ್ರು ಏನು ಅಲ್ಲೇನು ತಪ್ಪಾಗಿಲ್ಲ ಅಂತೇಳಿ ಜಿಲ್ಲಾಧಿಕಾರಿಗಳು ಹೇಳಿದ್ದು ನನಗೆ. ಬಟ್ ಏನು ವಾಸ್ತವ ಸ್ಥಿತಿ ಏನಿದೆ ಇನ್ನೂ ತಹಸೀಲ್ದಾರ್ ಮತ್ತು ಎ ಸಿ ಅವರು ಇದ್ದರು, ಅವ್ರ ಜೊತೆಗೆ ಮಾತಾಡೋಣ ಅಂತ ಮಾತಾಡ ವಿಷಯ ಗೊತ್ತಿಲ್ಲ ನಾವು ಹೇಳೋದು ತಪ್ಪಾಗುತ್ತೆ. ಎಲ್ಲ ಪತ್ರಿಕಾ ಮಿತ್ರರಿಗೆ ನನ್ನ ನಮಸ್ಕಾರಗಳನ್ನ ತಿಳಿಸುತ್ತಾ, ಪತ್ರಿಕಾಗೋಷ್ಠಿ ಪಾಲ್ಗೊಂಡಿರ್ತಕ್ಕಂಥ ಎಲ್ಲ ನಮ್ಮ ನಾಯಕರೇ, ಇವತ್ತು ಸಿಂಧನೂರು ತಾಲೂಕಿನಲ್ಲಿ ಇವತ್ತೇನು ಸುರಿದಂಥ ಮಳೆಗೆ ಏನು ತಾಲೂಕಿನಾದ್ಯಂತ ರೈತರ ಬೆಳೆಗಳನ್ನು ನಷ್ಟ ಆಗಿದೆ, ಅನುಭವಿಸಿದ್ದಾರೆ. ಇವತ್ತು ಈಗಾಗಲೇ ದಂಡಾಧಿಕಾರಿಗಳಿಗೆ, ಜಿಲ್ಲಾಧಿಕಾರಿಗಳಿಗೆ ಹಾಗೂ ಕೃಷಿ ಇಲಾಖೆಯ ಅಧಿಕಾರಿಗಳಿಗೆ, ಆರ್ ಐಗಳಿಗೆ, ವಿ ಐಗಳಿಗೆ ಜಂಟಿ ಸಮೀಕ್ಷೆ ಮಾಡಿ ವರದಿ ಸಲ್ಲಿಸಲಿಕ್ಕೆ ಈಗಾಗಲೇ ತಿಳಿಸಿದ್ದೇನೆ. ಈಗಾಗಲೇ ನಾನು ಮತ್ತು ದಂಡಾಧಿಕಾರಿಗಳು, ಕೃಷಿ ಅಧಿಕಾರಿಗಳು ಎಲ್ಲೆಲ್ಲಿ ತಾಲೂಕಿನಲ್ಲಿ ಏನು ಭತ್ತ ನಷ್ಟ ಆಗಿದೆ, ಬೆಳೆ ನಷ್ಟ ಆಗಿದೆ, ಸುಮಾರು ಹದಿಮೂರು ಸಾವಿರದಿಂದ ಹದಿನೈದು ಸಾವಿರ ಎಕರೆವರೆಗೂ ಬೆಳೆ ನಷ್ಟ ಆಗಿದೆ ಅಂತ ಅಂದಾಜಿಸಲಾಗಿದೆ. ಇವತ್ತು ನಮ್ಮ ತಾಲೂಕಿನಲ್ಲಿ ಕೃಷಿಯನ್ನೇ ನಂಬಿ ನಾವೆಲ್ಲ ರೈತಾಪಿ ವರ್ಗದವ್ರು ಬದುಕ್ತಾ ಇದ್ದೀವಿ.
ಅದಕ್ಕಾಗಿ ಇಡೀ ತಾಲೂಕಿನಾದ್ಯಂತ ಸಂಚಾರ ಮಾಡಿ, ಹೊಲಗಳಿಗೆ ಹೋಗಿ ವೀಕ್ಷಣೆ ಮಾಡಿ, ಇನ್ನೂ ಮೂರ್ನಾಲ್ಕು ದಿವಸಗಳಲ್ಲಿ ವರದಿ ಸಂಪೂರ್ಣವಾಗಿ ಜಂಟಿ ಸಮೀಕ್ಷೆಯಲ್ಲಿ ಗೊತ್ತಾಗುತ್ತೆ. ಯಾರು ಬಹಳ ದುಃಖದ ಸಂಗತಿ, ಇವತ್ತು ಇನ್ನೂ ಒಂದು ವಾರ ಹತ್ತು ದಿವಸ ಆದರೆ ಬೆಳೆ ಕಟಾವಾಗುವಂಥ ಸಂದರ್ಭ. ಇವತ್ತು ನಮ್ಮ ಏನು ರೈತಾಪಿ ವರ್ಗ ಬಹಳ ದುಃಖದಲ್ಲಿದೆ. ಈ ಅದಕ್ಕಾಗಿ ಭತ್ತದ ಬೆಳೆ ಏನು ನಷ್ಟ ಆಗಿದೆ, ಇವತ್ತೇನು ಜಂಟಿ ಸರ್ವೆ ಮುಗಿದ ತಕ್ಷಣವೇ ಈಗಾಗಲೇ ಕಂದಾಯ ಇಲಾಖೆ ಮಂತ್ರಿಗಳ ಜೊತೆಗೆ ಮಾತನಾಡಿದ್ದೇನೆ, ಕೃಷಿ ಇಲಾಖೆ ಮಂತ್ರಿಗಳ ಜೊತೆಗೆ ಮಾತನಾಡಿದ್ದೇನೆ, ನಮ್ಮ ರಾಜ್ಯದ ಉಪಮುಖ್ಯಮಂತ್ರಿಗಳ ಜೊತೆ ಮಾತಾಡಿದ್ದೇನೆ, ಇಲ್ಲಿಯ ಪರಿಸ್ಥಿತಿಯನ್ನು ಅವ್ರಿಗೆ ವಿವರಿಸಿದ್ದೇನೆ. ಇವತ್ತೇನು ಪರಿಹಾರ ಪೋರ್ಟಲ್ನಲ್ಲಿ ನೋಂದಾಯಿಸಿ ತ್ವರಿತವಾಗಿ ಇವತ್ತು ಪರಿಹಾರ ಪ್ರಾರಂಭಿಸಲು ಈಗಾಗಲೇ ಒತ್ತಾಯಗಳು ಕಂದಾಯ ಮಂತ್ರಿಗಳಿಗೆ, ಕೃಷಿ ಇಲಾಖೆಯ ಮಂತ್ರಿಗಳಿಗೆ ಒತ್ತಾಯ ಮಾಡಿದ್ದೇನೆ. ಆ ಪೋರ್ಟಲ್ಗಳು ಈ ವರದಿ ಕೊಟ್ಟ ತಕ್ಷಣವೇ ಪ್ರಾರಂಭ ಆಗುತ್ತೆ ಎಂಬ ವಿಶ್ವಾಸ ನನಗಿದೆ. ಇವತ್ತೇನು ನಮ್ಮೆಲ್ಲ ಸುಮಾರು ರೈತರು ಮೂರು ಸಾವಿರದ ಎಂಟುನೂರಿಂದ ಮೂರು ಸಾವಿರದ ಒಂಬೈನೂರು ಜನ ಇವತ್ತು ಇನ್ಸೂರೆನ್ಸ್ ಹಣ ಪಾವತಿ ಮಾಡಿದ್ದಾರೆ. ನಾನು ಮತ್ತು ದಂಡಾಧಿಕಾರಿಗಳು ಮತ್ತು ಕೃಷಿ ಇಲಾಖೆಯ ಅಧಿಕಾರಿಗಳು ಏನು ತಾವು ಸಮೀಕ್ಷೆ ನಡೆಸಿ ಏನು ಬೆಳೆ ವಿಮೆ ಏನಿದೆ ಅದಕ್ಕೆ ಪರಿಹಾರ ಕೊಡಬೇಕು ಅಂತೇಳಿ ಕೃಷಿ ಇಲಾಖೆ ಅಧಿ ಏನು ಕಚೇರಿಯಲ್ಲಿ ನಾನು ಮತ್ತು ದಂಡಾಧಿಕಾರಿಗಳು ಸಭೆಯನ್ನು ನಡೆಸಿ ಅವರಿಗೆ ರಾಯಚೂರು ಜಿಲ್ಲಾ ಸಂಯೋಜಕರಿಗೆ ಜೊತೆ ಮಾತನಾಡಿ ಕರೆಸಿ ಮೀಟಿಂಗ್ ಮಾಡಿ ರಾತ್ರಿ ಸುಮಾರು ಒಂಬತ್ತುವರೆ ಹತ್ತು ಗಂಟೆ ಸುಮಾರು ರಾತ್ರಿ ಮಾತನಾಡಿ ಇವತ್ತು ಅವ್ರಿಗೆ ಸೂಚಿಸುವಂಥ ಕೆಲಸ ಈಗಾಗಲೇ ಮತ್ತು ನಾನು ಮತ್ತು ದಂಡಾಧಿಕಾರಿಗಳು ಮಾಡಿದ್ದೇವೆ. ಇವತ್ತು ಸರ್ಕಾರದ ಹಂತದಲ್ಲಿ, ಜಿಲ್ಲಾಧಿಕಾರಿಗಳ ಹಂತದಲ್ಲಿ ಇವತ್ತೇನು ರೈತರಿಗೆ ಬೆಳೆ ನಷ್ಟದಲ್ಲಿ ಪರಿಹಾರ ಕೊಡಿಸಲಿಕ್ಕೆ ಒತ್ತಾಯಗಳು ಈಗಾಗಲೇ ಕಂದಾಯ ಇಲಾಖೆ ಮಂತ್ರಿಗಳು, ಇವತ್ತೇನು ಕೃಷಿ ಇಲಾಖೆಯ ಮಂತ್ರಿಗಳು, ಮುಖ್ಯಮಂತ್ರಿಗಳು ಹಾಗೂ ಉಪಮುಖ್ಯಮಂತ್ರಿಗಳಿಗೂ ಹೋಗಿ ಒತ್ತಾಯ ಮಾಡಿ ಕೂಡಲೇ ಪರಿಹಾರ ಕೊಡಿಸುವಂಥದ್ದು ಪ್ರಾಮಾಣಿಕವಾಗಿ ಒಬ್ಬ ರೈತನ ಮಗನಾಗಿ ರೈತರ ಕಷ್ಟವನ್ನು ನೋಡಿ ನಾನು ಮಾಡುವಂಥದ್ದು ಮಾಡ್ತೇನೆ. ಯಾವ ರೈತರಿಗೂ ಇವತ್ತು ಆತಂಕ ಪಡುವ ಅವಶ್ಯಕತೆ ಇಲ್ಲ. ಸರ್ಕಾರ ನಿಮ್ಮ ಜೊತೆಗಿದೆ, ನಾನು ನಿಮ್ಮ ಜೊತೆಗಿದ್ದೇನೆ. ಇವತ್ತು ಎಲ್ಲ ರೈತಾಪಿ ವರ್ಗದವರು ಇವತ್ತೇನು ತಮ್ಮ ಇವತ್ತೇನು ಇನ್ಸೂರೆನ್ಸ್ ಕಂಪನಿಯವರು ಬರ್ತಾರೆ, ಅಂಥ ಸಂದರ್ಭದಲ್ಲಿ ಈಗಾಗಲೇ ತ ನಾವು ತಹಸೀಲ್ದಾರ್ ಸೂಚಿಸಿದ ಹಾಗೆ, ಜಿಲ್ಲಾಧಿಕಾರಿಗಳು ಸೂಚಿಸಿದ ಹಾಗೆ ಅವರು ನಿಮ್ಮ ನಿಮ್ಮ ಹೊಲಗಳಿಗೆ ಬರ್ತಾರೆ. ಅಂಥ ಸಂದರ್ಭದಲ್ಲಿ ಅವರಿಗೆ ಸಹಕಾರ ಮಾಡಿ ಯಾವ ರೀತಿ ಅವರು ತಮಗೆ ಹೇಳ್ತಾರೆ ಆ ರೀತಿ ಇವತ್ತು ಅವರಿಗೆ ಒದಗಿಸುವ ಎಲ್ಲ ಕಾಗದ ಪತ್ರಗಳು ಏನೇನು ಬೇಕು ಒದಗಿಸುವಂಥ ಕೆಲಸ ನಿಮ್ಮಿಂದ ಆಗಬೇಕು ಅಂತೇಳಿ ವಿನಂತಿ ಮಾಡಿಕೊಳ್ತೇನೆ. ಇವತ್ತೇನು ಯಾರ್ಯಾರು ನಮ್ಮ ಕಂದಾಯ ಅಧಿಕಾರಿಗಳು ವಿ I R ಐಗೆ ಈಗಾಗಲೇ ಸೂಚಿಸಿದ್ದೇವೆ, ಎಲ್ಲೆಲ್ಲಿ ಬೆಳೆ ನಷ್ಟ ಇದೆ, ಯಾವುದೇ ಯಾವುದೇ ರೀತಿ ಅವರಿಗೆ ಲೋಪದೋಷ ಆಗಲಾರ್ದೆ, ಯಾವುದೇ ರೀತಿ ಅನ್ಯಾಯ ಆಗಲಾರ್ದೆ ಪ್ರತಿಯೊಂದು ಹೊಲಗಳಲ್ಲಿ ಹೋಗಿ ಬೆಳೆ ಎಷ್ಟು ನಷ್ಟ ಆಗಿದೆ ಅಷ್ಟನ್ನು ವರದಿ ಸಲ್ಲಿಸುವಂಥ ಕೆಲಸ ಆಗಬೇಕಂತೇಳಿ ಈಗಾಗಲೇ ಒತ್ತಾಯ. ಪ್ರಧಾನಮಂತ್ರಿಯವರು ಇರ್ಬೋದು, ಇವತ್ತೇನು ಕೃಷಿ ಮಂತ್ರಿಗಳು ಇರ್ಬೋದು, ಇವತ್ತು ರೈತರ ಬಗ್ಗೆ ಕಣ್ಣು ತೆರೆದು ಇವತ್ತು ರೈತರಿಗೆ ಆಗಿರ್ತಕ್ಕಂಥ ನಷ್ಟವನ್ನು ತಾವುಗಳು ಭರಿಸುವಂಥ ಕೆಲಸ ಆಗಬೇಕು ಅಂಥೇಳಿ ತಾವು ವಿಶೇಷವಾಗಿ ಹೇಳಲಿಕ್ಕೆ ಬಯಸ್ತೇನೆ. ಇವತ್ತು ರೈತರ ಕಷ್ಟದ ಜೊತೆಗೆ ಸದಾ ನಾನೊಬ್ಬ ಇಲ್ಲೇನು ವಿಧಾನ ಪರಿಷತ್ ಸದಸ್ಯನಾಗಿ ಹೇಳ್ತಾ ಇಲ್ಲ, ರೈತರ ಕಷ್ಟದ ಜೊತೆಗೆ ಯಾವತ್ತಿದ್ರೂ ನಿಮ್ಮ ಜೊತೆಗೆ ನಿಲ್ಲುವಂಥ ಕೆಲಸ ಪ್ರಾಮಾಣಿಕವಾಗಿ ಮಾಡ್ತೀನಿ ಅಂತೇಳಿ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೇನೆ. ಇನ್ನು ಏನಾದರೂ ನಮ್ಮ ಆರೋಪ ಮಾಡೋದು ಸಹಜ, ಆರೋಪ ಮಾಡ್ಕೊಂತಿರ್ಲಿ, ವಿರೋಧ ನಮ್ಮ ಆಡಳಿತ ಬಗ್ಗೆ ಇದ್ದವ್ರನ್ನ ಎಚ್ಚರಿಸ್ಕೊಂತಿರ್ಲಿ. ಅವರು ಎಂಟ್ರಿ ಆಗಿಲ್ಲ, ಎಂಟ್ರಿ ಆಗ್ಲಾರಂಥ ಸಂದರ್ಭದಲ್ಲಿ ಸ್ಥಳವಾಗಿ ಸ್ವಲ್ಪ ದೋಷ ಆಗಿದೆ.
ಅಲ್ಲ, ಅಮೌಂಟ್ ಹಾಕಿದ್ದಾರೆ.
ಅದನ್ನು ಈ ಸತಿ ಆಗ್ಲಾರ್ದಂಗೆ ಎಚ್ಚರ ಎಚ್ಚರ ವಹಿಸುವಂಥ ಕೆಲಸ ಈಗಾಗಲೇ ಅಧಿಕಾರಿಗಳಿಗೆ ಸೂಚಿಸಿದ್ದೇವೆ. ವಿದ್ಯಾರ್ಥಿಗಳ ಜೊತೆಗೆ ಯಾಕೆ ಎಫ್ ಐ ಆರ್ ಆಗಿದೆ ಎಂಬುದ್ರ ಬಗ್ಗೆ ಈಗಾಗಲೇ ನನ್ನ ಇನ್ನೂ ಗಮ ಗಮನಕ್ಕೆ ಬಂದಿದೆ. ಯಾಕೆ ಯಾತಕ್ಕೋಸ್ಕರ ಎಫ್ ಐ ಆರ್ ಮಾಡಿದ್ದಾರೆ ಅಂಬೋದು ಇನ್ನೂ ಗಮನಕ್ಕೆ ಬಂದಿಲ್ಲ. ಅದು ಅಧಿಕಾರಿಗಳ ಜೊತೆ ಚರ್ಚೆ ಮಾಡಿ ಆ ವಿಷಯ ತಿಳಿಸುವಂಥದ್ದು ನಿಮ್ಗೆ ಮಾಡ್ತೀವಿ.